Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ lakpathididi ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಯೋಜನೆಯು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ನರೇಂದ್ರ ಮೋದಿಯವರು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದರು. ಈ ಒಂದು ಯೋಜನೆ ಅಡಿಯಲ್ಲಿ ಸುಮಾರು 2 ಕೋಟಿ ಮಹಿಳೆಯರಿಗೆ ತರಬೇತಿ ನೀಡುವ ಒಂದು ಗುರಿನ ಇಟ್ಕೊಂಡಿತ್ತು ಸರ್ಕಾರದವರು. ಆದರೆ ಇದೀಗ 2024-25ರ ಸಾಲಿನ ಮಧ್ಯಂತರ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇದನ್ನು 3 ಕೋಟಿಗೆ ಹೆಚ್ಚಿಸಲು ನಿರ್ಧಾರ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ನರೇಂದ್ರ ಮೋದಿಯವರು ಆಗಸ್ಟಲ್ಲಿ, ಅಂದರೆ ಆಗಸ್ಟ್ 15, 2023ರಲ್ಲಿ ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ಈ ಒಂದು ಯೋಜನೆ ಬಗ್ಗೆ ಘೋಷಣೆ ಮಾಡಿದರು. ಅಂದರೆ ಎಲ್ಲ ಮಹಿಳೆಯರು ತಮ್ಮ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ಉದ್ಯಮಗಳನ್ನು ಸ್ಟಾರ್ಟ್ ಮಾಡಿ ಅವರು ಕೂಡ ವರ್ಷಕ್ಕೆ 1 ಲಕ್ಷ ಅಥವಾ ಲಕ್ಷಕ್ಕಿಂತ ಹೆಚ್ಚು ಆದಾಯನ ಪಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ಉದ್ದೇಶವೇ ಈ ಲಖ್ಪತಿ ದೀದಿಯ ಯೋಜನೆ ಅಂತ ಸ್ವತಃ ಪ್ರಧಾನಮಂತ್ರಿಯವರೇ ಹೇಳಿದರು. ಇವರೆಗೆ ಈ ಒಂದು ಯೋಜನೆಯಲ್ಲಿ ಸುಮಾರು 1 ಕೋಟಿ ಮಹಿಳೆಯರು ಲಕ್ಷಾಧಿಪತಿ ದೀದಿಗಳಾಗಿದ್ದಾರೆ. ಅಂದರೆ ಅವರೇ ಒಂದು ಸ್ವಂತ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ 1 ಲಕ್ಷದವರೆಗೂ ಒಂದು ಆದಾಯವನ್ನು ಪಡ್ಕೊಳ್ಳೋಷ್ಟು ಅವರು ಮುಂದೆ ಬಂದಿದ್ದಾರೆ. ಈ ಒಂದು lakpathididi ಯೋಜನೆಯಲ್ಲಿ ಮಹಿಳೆಯರಿಗೆ ಒಂದು ಕೌಶಲಾಭಿವೃದ್ಧಿ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ಯಾವ್ಯಾವ ರೀತಿ ಟ್ರೈನಿಂಗ್ ಅಂದರೆ, ಮಹಿಳೆಯರಿಗೆ ಪ್ಲಂಬಿಂಗ್ ಕೆಲಸ ಇರ್ಬೋದು, ಇಲ್ಲ LED bulb ತಯಾರಿಕೆ ಆಗಿರ್ಬೋದು, ಡ್ರೋನ್ ಕಾರ್ಯಾಚರಣೆ ಮತ್ತು ಅದನ್ನು ಹೇಗೆ ರಿಪೇರಿ ಮಾಡೋದು, ಟೈಲರಿಂಗ್ ಹಾಗೂ ನೇಯ್ಗೆ ಮುಂತಾದ ಹಲವಾರು ವಿವಿಧ ಕೌಶಲ್ಯಗಳಲ್ಲಿ ತರಬೇತಿ ನೀಡಲಾಗುತ್ತದೆ. ಇವರು ಒಂದ್ಸಲ ಈ ಒಂದು ತರಬೇತಿನ ಮುಗಿಸಿದ ನಂತರ ಮಹಿಳೆಯರು ತಮ್ಮ ಕೌಶಲ್ಯವನ್ನು ಬಳಸಿಕೊಂಡು ಆದಾಯ ಗಳಿಸುವ ಅವಕಾಶ ಒದಗಿಸಲಾಗುತ್ತದೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಸರ್ಕಾರದವರೇ ಒಂದಷ್ಟು ಟ್ರೈನಿಂಗನ್ನು ಕೊಟ್ಟು ಈ ಸಣ್ಣ ಪುಟ್ಟ ಕೆಲಸಗಳನ್ನು ಅವ್ರಿಗೆ ಕಲಿಸಿ, ಅದನ್ನು ಅವರು ಒಂದು ಬಿಸ್ನೆಸ್ ಥರ ಸ್ಟಾರ್ಟ್ ಮಾಡಿ ಅದನ್ನು ಮಾರ್ಕೆಟಿಂಗ್ ಕೂಡ, ಆ ವ್ಯವಸ್ಥೆಗೂ ಕೂಡ ಸರ್ಕಾರದವರೇ ಸಹಾಯ ಮಾಡ್ತಾರೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರು ಏನು ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಆರ್ಥಿಕ ಸಹಾಯ ಕೂಡ ಮಾಡ್ತಾರೆ. ಮತ್ತು ಇವಾಗ ಸುಮಾರು 9 ಕೋಟಿಯಷ್ಟು ಮಹಿಳೆಯರು ಆಲ್ರೆಡಿ ಈ ಒಂದು ಯೋಜನೆಯ ಯೂಸಸ್ನ ಪಡ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಯೋಜನೆಗೆ ಸೇರ್ಕೊಳ್ಳೋದಕ್ಕೆ, ಅಂದರೆ ಸಿಗೋದಕ್ಕೆ ಏನೆಲ್ಲ ಒಂದು ಅರ್ಹತೆ ಇರಬೇಕು ಅಂದರೆ, ಒಂದೇ ಒಂದು ಇದು ಅರ್ಹತೆ ಇರಬೇಕು. ಏನಂದರೆ, ನೀವು ಸ್ವಸಹಾಯ ಸಂಘದಲ್ಲಿ ಸೇರಿರಬೇಕು. ಆ ಸ್ವಸಹಾಯ ಸಂಘದಲ್ಲಿ ಸೇರಿದರೆ ನೀವು ಈ ಒಂದು ಯೋಜನೆಯ ಫಲಾನುಭವವನ್ನು ನೀವು ಪಡ್ಕೋಬಹುದು. ಮತ್ತು ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳೇನು ತಿಳ್ಕೊಳ್ಳೋಣ.
ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಆದಾಯ ಪ್ರಮಾಣ ಪತ್ರ ಮತ್ತು ನಿಮ್ಮದು ಅಡ್ರೆಸ್ ಪ್ರೂಫು, ಬ್ಯಾಂಕ್ ಖಾತೆ ವಿವರಗಳು ಮತ್ತು ಮೊಬೈಲ್ ನಂಬರು ಮತ್ತು ನಿಮ್ಮದೊಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕಾಗುತ್ತೆ. ಮತ್ತು ಇದನ್ನು ಎಲ್ಲಿ ಹೋಗಿ ನಿಮ್ಮ ತೊಗೋಬೇಕಂದ್ರೆ, ನೀವು ಸ್ವಸಹಾಯ ಸಂಘದಲ್ಲಿದ್ದರೆ ನೀವು ಈ ಒಂದು ಯೋಜನೆ ಪಡ್ಕೋಬೋದು. ಮತ್ತು ನಿಮ್ಮ ಹತ್ತಿರದ ಅಂಗನವಾಡಿಯಲ್ಲಿ ಕೂಡ ಈ ಒಂದು ಯೋಜನೆ ಬಗ್ಗೆ ನೀವು ತಿಳ್ಕೊಂಡು ಈ ಒಂದು ಯೋಜನೆಯ ಒಂದು ಫಲಾನುಭವವನ್ನು ಪಡ್ಕೋಬೋದು. ಯೋಜನೆ ಆಲ್ರೆಡಿ ಒಂದು ಯಶಸ್ವಿ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕಂತಲೇ ನಿರ್ಮಲಾ ಸೀತಾರಾಮನ್ ಅವರು ಮತ್ತೆ ಇದನ್ನು 3 ಕೋಟಿ ಮಹಿಳೆಯರಿಗೆ ಇದನ್ನು ಗುರಿ ಮುಟ್ಟಬೇಕು ಅಂತ ಅಂದ್ಕೊಂಡು ಈ ಒಂದು ಘೋಷಣೆಯನ್ನು ಮಧ್ಯಂತರ ಬಜೆಟ್ನಲ್ಲಿ ಮಾಡಿದ್ದಾರೆ. ನಿಮಗೂ ಕೂಡ ಸ್ವಂತ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಒಂದು ಆದಾಯವನ್ನು ಪಡ್ಕೋಬೇಕು ಅಂತಿದ್ರೆ ಈ ಒಂದು ಯೋಜನೆಯ ಫಲಾನುಭವ ಪಡ್ಕೋಬೋದು. ಇದೇ ರೀತಿಯ ಯಾವುದೇ ಒಂದು ಸರ್ಕಾರದ ಯೋಜನೆ ಆಗಿರ್ಬೋದು, ಇಲ್ಲ ಒಂದು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಯಾವುದೇ ಒಂದು ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.